ಶಿವಶರಣ ಮೇದಾರ ಕೇತಯ್ಯ ಜಯಂತಿ ಮತ್ತು ನಾಲ್ಕುನೂರ ಎಂಬತ್ನಾಲ್ಕನೆಯ ಮಾಸಿಕ ಶಿವಾನುಭವ ಗೋಷ್ಠಿ, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಆಮಂತ್ರಣ ಪತ್ರಿಕೆ. ಹದಿಮೂರು ಒಂದು ಎರಡು ಸಾವಿರ ಇಪ್ಪತ್ತೈದರ ಸೋಮವಾರ ಸಾಯಂಕಾಲ ಐದು ಗಂಟೆಗೆ. ಸ್ಥಳ ಹಿರೇಮಠ ಸಂಸ್ಥಾನ, ಭಾಲ್ಕಿ. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವಕಲ್ಯಾಣ. ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಅನುಭಾವ ಪೂಜ್ಯ ಶ್ರೀ ಶಿವಬಸವ ದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಗೌರವ ಸನ್ಮಾನ ಶರಣ ಮಲ್ಲಿಕಾರ್ಜುನ್ ಗೌರಶೆಟ್ಟೆ, ನಿವೃತ್ತ ಸಿಬ್ಬಂದಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಬೀದರ್. ಅಧ್ಯಕ್ಷತೆ ಶರಣ ನಾಗನಾಥ್ ಮೇಘ, ಮೇದಾರ ಕೇತಯ್ಯ ಸಮಾಜ, ಭಾಲ್ಕಿ. ಮುಖ್ಯ ಅತಿಥಿಗಳು ಶರಣ ಬಸವರಾಜ ಚಂದನೂರ್, ಅಧ್ಯಕ್ಷರು, ಮೇದಾರ ಕೇತಯ್ಯ ಸಮಾಜ, ಭಾಲ್ಕಿ. ಗೌರವ ಉಪಸ್ಥಿತಿ ಶಂಕರ್ ಚಂದನೂರ್, ಭಾಲ್ಕಿ, ಶರಣ ಶ್ರೀಧರ್ ಚಂದನೂರ್, ಭಾಲ್ಕಿ, ಶರಣ ಅನಿಲ್ ಕುಮಾರ್ ಚಂದನೂರ್, ಭಾಲ್ಕಿ, ಶರಣ ಸಚಿನ್ ಪೂಜಾರಿ, ಭಾಲ್ಕಿ, ಶರಣ ಸಿದ್ದು ವಾಗ್ಮೋರೆ, ಭಾಲ್ಕಿ, ಶರಣ ವಿಶಾಲ್ ಪಳಸೆ, ಭಾಲ್ಕಿ. ಧರ್ಮಗ್ರಂಥ ಪಠಣ ಶರಣ ಶರಣು ತೆಲಗಾಣೆ, ಲೆಕ್ಕಿಗರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್, ಭಾಲ್ಕಿ. ನಿರೂಪಣೆ ಶರಣ ದೀಪಕ್ ಠಮ್ಕೆ, ಭಾಲ್ಕಿ. ವಚನ ಗಾಯನ ಶರಣೆ ಪ್ರಿಯಾಂಕಾ ರಾಹುಲ್ ಸಾವಂತ್, ಭಾಲ್ಕಿ. ಭಕ್ತಿ ದಾಸೋಹ ಶರಣೆ ಶ್ಯಾಮಲಾ ಶರಣ ವೈಜನಾಥ್ ಮೇತ್ರೆ, ಭಾಲ್ಕಿ. ಶರಣು ಬನ್ನಿ. ಅಕ್ಕನ ಬಳಗ ಮತ್ತು ಭಾರತೀಯ ಬಸವ ಬಳಗ, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ, ಭಾಲ್ಕಿ. ಶಿವಶರಣ ಮೇದಾರ ಕೇತಯ್ಯ ಜಯಂತಿ ಮತ್ತು ನಾಲ್ಕುನೂರ ಎಂಬತ್ನಾಲ್ಕನೆಯ ಮಾಸಿಕ ಶಿವಾನುಭವ ಗೋಷ್ಠಿ. ಆಮಂತ್ರಣ ಪತ್ರಿಕೆ. ದಿನಾಂಕ ಹದಿಮೂರು ಒಂದು ಎರಡು ಸಾವಿರ ಇಪ್ಪತ್ತೈದು ಸೋಮವಾರ ಸಾಯಂಕಾಲ ಐದು ಗಂಟೆಗೆ.